ಯಾ ಒಂದು ಸಮ್ ಇದೆ ಇಲ್ಲಿ, ರಿಮೂವ್ ಡೂಪ್ಲಿಕೇಟ್ ಮಾಡೋಕ್ಕೆ ಹೇಳ್ತಾರೆ. ವೆರಿ ಸಿಂಪಲ್. ಒಂದು ವೇರಿಯೇಬಲ್ನ ಡಿಕ್ಲೇರ್ ಮಾಡ್ಕೊತೀನಿ ಸೀನ್ ಅಂತ, ಏನಾರು ಡಿಕ್ಲೇರ್ ಮಾಡ್ಕೊಳ್ಳಿ ನಡೆಯುತ್ತೆ. ಒಂದು ಸೆಟ್ ಏನು ಮಾಡುತ್ತೆ ಸೆಟ್ ಅಂದರೆ ಆರ್ಡ್ರಲ್ಲಿ ತರುತ್ತೆ. That's a first ಆರ್ಡ್ರಲ್ಲಿ ತರುತ್ತೆ, that's one thing. And remove duplicate, that's a main thing. ಮತ್ತೊಂದು ರಿಸಲ್ಟ್ ಅನ್ನೋದನ್ನು ಇನ್ನೊಂದು ಲಿಸ್ಟನ್ನು ನಾನು ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಈಗ ಕಂಡೀಷನ್ ಇರೋದು ಫಾರ್ I in list, ಒಂದು ಲಿಸ್ಟ್ ಅಂತ ನಾನು ಡಿಕ್ಲೇರ್ ಮಾಡಿದ್ನಲ್ಲ, ಆ ಲಿಸ್ಟಲ್ಲಿ ಐ ಅನ್ನೋದು variable, it will go through the list four two four one two nine ಒನ್ಗೆ rotate ಆಗ್ತಾ ಇರುತ್ತೆ. ಈಗ ನಾನೊಂದು ಕಂಡೀಷನ್ ಬರೀತೀನಿ, if I in not seen, not ಸೀನಲ್ಲಿ ಇಲ್ಲ ಅಂದರೆ, ಆ ವೇರಿಯೇಬಲಲ್ಲಿ ಇಲ್ಲ ಅಂದರೆ, ಹಾಂ ಆ ವೇರಿಯೇಬಲಲ್ಲಿ ಇಲ್ಲ ಅಂದರೆ ಏನು ಮಾಡು ಅಂದರೆ ಅದಕ್ಕೆ ಆ್ಯಡ್ ಮಾಡು, scene dot add of I add ಮಾಡ್ತೀವಿ, ಸಿಂಪಲ್. ಆಮೇಲೆ result dot append, result dot append of I, ಐಗೆ append ಮಾಡು ರಿಸಲ್ಟ್ ಅಷ್ಟೇ. ಪ್ರಿಂಟ್ ಮಾಡಬೇಕು, ಪ್ರಿಂಟ್ ಆಫ್ ಏನನ್ನ ಪ್ರಿಂಟ್ ಮಾಡಬೇಕು, ರಿಸಲ್ಟ್, ಎಸ್ ರಿಸಲ್ಟ್ನ ನಾನು ಪ್ರಿಂಟ್ ಮಾಡ್ತೀನಿ. See, this is the very simple flow. Yeah, that's all.